Tunga ನದಿ ಮೈತುಂಬಿ ಹರಿತಾ ಇರುವ ಹಿನ್ನೆಲೆಯಲ್ಲಿ Tunga ನದಿಗೆ shivamogga ದಲ್ಲಿ ಶಾಸಕ S.N Channabasappa ಬಾಗಿನ ಅರ್ಪಣೆ ಮಾಡಿದರು. Tunga ನದಿ ಮಂಟಪ ಮುಳುಗಿದ ಹಿನ್ನೆಲೆಯಲ್ಲಿ ಪೂಜೆ ನೆರವೇರಿಸಲಾಯಿತು. ಕುಟುಂಬಸ್ಥರು ಹಾಗೂ ಬಿಜೆಪಿ ಕಾರ್ಯಕರ್ತರೊಂದಿಗೆ ಸೇರಿ ಬಾಗಿನ ಅರ್ಪಣೆಯನ್ನ ಈ ದಿನ ಮಾಡಲಾಯಿತು. ಬಾಗಿನ ಸಲ್ಲಿಕೆ ವೇಳೆ ಹಲವು ಸ್ಥಳೀಯ ಬಿಜೆಪಿ ನಾಯಕರು ಉಪಸ್ಥಿತರಿದ್ದರು.
ನಿವಾರಣಪೂರ್ವಕ ಸುವೃಷ್ಟಿ ಪ್ರಾಪ್ತ್ಯರ್ಥಂ ಸರ್ವಸಸ್ಯ ಸಮೃದ್ಧ್ಯರ್ಥಂ ಅಸ್ಮಿನ್ ಜಿಲ್ಲಾಯ ದೇಶಾರ್ಥಂ Tunga ಅನುಗ್ರಹ ಸಿದ್ಧ್ಯರ್ಥಂ ತುಂಗಾದೇವಿ ಗತಂ ಪಾದ್ಯಂ ಅರ್ಘ್ಯಮಾಧರ್ಪಯಾಮಿ ಅಕ್ಷತೈರರ್ಚಯಾಮಿ ಹರಿದ್ರಾ ಕುಂಕುಮಚೂರ್ಣ ಸಮರ್ಪಯಾಮಿ ಪುಷ್ಪಾಣಿ ಸಮರ್ಪಯಾಮಿ ಪುಷ್ಪಮಾಲಿಕಾನ್ ಸಮರ್ಪಯಾಮಿ ನಾನಾವಿಧಾನಿ ಪರಿಮಳ ಪತ್ರ ಪುಷ್ಪಾಣಿ ಸಮರ್ಪಯಾಮಿ ನಾನಾವಿಧಾನಿ ಪರಿಮಳ ಪತ್ರ ಪುಷ್ಪಾಣಿ ಸಮರ್ಪಯಾಮಿ. ಗಂಗಾಯೇ ನಮಃ, ಯಮುನಾಯೇ ನಮಃ, ಭದ್ರಾಯೇ ನಮಃ. ಪ್ರಥಮ ಏಕಾದಶ್ಯಾಂ ತಿಥೌ ಸೌಮ್ಯವಾಸರಯುಕ್ತಾಯಾಂ ಶುಭವಾರ ಶುಭ ನಕ್ಷತ್ರ ಶುಭಯೋಗ ಶುಭಕರಣಾದೇವಗುಣ ವಿಶೇಷೇಣ ವಿಶಿಷ್ಟಾಯಾಂ ಶುಭತಿಥೌ ಯಜಮಾನಸ್ಯ ಸ್ವರೂಪ ಪಶವೋ ವದಂತೆ ತಾನೋ ಮಂತ್ರೆ ಶಮೋರ್ಜಂತುಹಾನ ತೇನುರ್ವಾಗಸ್ಮಾನುಪತುಷ್ಟುತೈತು ತದೇವ ಲಗ್ನಂ ಸುದಿನಂ ತದೇವ ತಾರಾಬಲಂ ಚಂದ್ರಬಲಂ ತದೇವ ವಿದ್ಯಾಬಲಂ ದೈವಬಲಂ ತದೇವ ಲಕ್ಷ್ಮೀಪತೆ ತೇಂದ್ರಿಗಂ ಸರಾಮಿ ಸುಮುಹೂರ್ತಮಸ್ತು ಸುಪ್ರತಿಷ್ಠಿತಮಸ್ತು. ತಸ್ಯ ದಕ್ಷಿಣಾಯಣೆ ಮಮಂತರತೋ
shivamogga ದಲ್ಲಿ Tunga ನದಿಯು ಮೈತುಂಬಿ ಹರಿತಾ ಇದೆ. ಚಿಕ್ಕಮಗಳೂರು, ಶೃಂಗೇರಿ, ಬಾಳೆಹೊನ್ನೂರು ಭಾಗದಲ್ಲಿ ಯಥೇಚ್ಛವಾಗಿ ಮಳೆಯಾಗ್ತಾ ಇರುವಂತಹ ಹಿನ್ನೆಲೆಯಲ್ಲಿ ಜಲಾಶಯಗಳು ತುಂಬಿ ಜಲಾಶಯದಿಂದ ನೀರನ್ನ ಹೊರಬಿಡಲಾಗ್ತಾ ಇದೆ. ಈ ಒಂದು ಹಿನ್ನೆಲೆಯಲ್ಲಿ shivamogga ಮುಖಾಂತರ ಹರಿಯುವಂತಹ Tunga ನದಿಯು ಕೂಡ ಮೈದುಂಬಿ ಹರಿತಾ ಇದ್ದಾಳೆ. ಈ ಹಿನ್ನೆಲೆಯಲ್ಲಿ Tunga ನದಿಗೆ shivamogga ದಲ್ಲಿ ಶಾಸಕ S.N Channabasappa ಬಾಗಿನ ಅರ್ಪಣೆ ಮಾಡಿದ್ದಾರೆ. Tunga ನದಿ ಮಂಟಪ ಮುಳುಗಿದ ಹಿನ್ನೆಲೆಯಲ್ಲಿ ಪೂಜೆಯನ್ನ ನೆರವೇರಿಸಲಾಯಿತು. ಕುಟುಂಬಸ್ಥರು ಹಾಗೂ ಬಿಜೆಪಿ ಕಾರ್ಯಕರ್ತರೊಂದಿಗೆ ಸೇರಿ ಬಾಗಿನ ಅರ್ಪಣೆಯನ್ನ ಶಾಸಕರು ಈ ದಿನ ಮಾಡಿದ್ದಾರೆ. ಬಾಗಿನ ಸಲ್ಲಿಕೆ ವೇಳೆ ಸ್ಥಳೀಯ ಬಿಜೆಪಿ ನಾಯಕರು ಕೂಡ ಉಪಸ್ಥಿತರಿದ್ದರು.
ಬಲಪುರುಷಾಸಿದ್ಧ್ಯರ್ಥಂ ಅನಾವೃಷ್ಟಿ ನಿವಾರಣಪೂರ್ವಕ ಸುವೃಷ್ಟಿ ಪ್ರಾಪ್ತ್ಯರ್ಥಂ ಸರ್ವಸಸ್ಯ ಸಮೃದ್ಧ್ಯರ್ಥಂ ಅಸ್ಮಿನ್ ಜಿಲ್ಲಾಯ ದೇಶಾಯ ರಾಷ್ಟ್ರಸ್ಥಿತಾನಾಂ ಸರ್ವೇಷಾಂ ಭಕ್ತ ಮಹಾಜನಾನಾಂ ಸಮಸ್ತ ವಿಧಿ ಬಾಧಾ ನಿವಾರಣಾರ್ಥಂ ಧನಧಾನ್ಯ ಸಮೃದ್ಧ್ಯರ್ಥಂ ಮನೋ ಅಭೀಷ್ಟ ಸಿದ್ಧ್ಯರ್ಥಂ Tunga ಅನುಗ್ರಹ ಸಿದ್ಧ್ಯರ್ಥಂ ತುಂಗಾದೇವಿ ಪ್ರೀತ್ಯರ್ಥಂ ಯಾವಚ್ಚಕ್ತಿ ಧ್ಯಾನಾಮ್ನ ಷೋಡಶೋಪಚಾರ ಪೂಜಾ ಸಹಿತ ವಾಯಿನ ಸಮರ್ಪಣಂ ಕರಿಷ್ಯೆ, ವಾಯನ ದಾನಾಖ್ಯಂ ಕರ್ಮ ಕರಿಷ್ಯೆ, ಗಣಪತಿ ಪ್ರಾರ್ಥನೆ ಕರಿಷ್ಯೆ.
ತಾರಾಬಲಂ ಚಂದ್ರ.
Tunga ನದಿ ತುಂಬಿ ಹರಿತಾ ಇದೆ. ತುಂಗೆ ಎಲ್ಲರ ಜೀವನಾಡಿ. ಜೀವನಾಡಿಯನ್ನು ಸಂರಕ್ಷಣೆ ಮಾಡಬೇಕಾಗಿರುವಂಥದ್ದು ನಮ್ಮೆಲ್ಲರ ಆದ್ಯ ಕರ್ತವ್ಯ. ಆ ಹಿನ್ನೆಲೆಯಲ್ಲಿ ತುಂಗೆ ನಮ್ಮನ್ನು ರಕ್ಷಣೆ ಮಾಡ್ತಿದ್ದಾಳೆ ಅಂತ ಆದಮೇಲೆ ನಾವು ತುಂಗೆಯನ್ನು ರಕ್ಷಣೆ ಮಾಡಬೇಕಾದ್ದು ನಮ್ಮ ಜವಾಬ್ದಾರಿ. ಆ ಹಿನ್ನೆಲೆಯಲ್ಲಿ ಅನೇಕ ಸಂಗತಿಗಳು ನಡೀತಾ ಇದೆ. ಇವತ್ತು ವಿಶೇಷವಾಗಿ ತುಂಗೆಗೆ ನಾವು ಪೂಜೆಯನ್ನು ಮಾಡಿದ್ದೇವೆ, ಬಾಗಿನ ಸಮರ್ಪಣೆಯನ್ನು ಮಾಡಿದ್ದೇವೆ. ನಮ್ಮ ಸಂಸ್ಕೃತಿಯ ಪ್ರತೀಕ ಅದು, ನಮ್ಮ ಪರಂಪರೆ. ಹಾಗಾಗಿ ಯಾವುದೂ ಕೂಡ ನಮ್ಮ ಹಿರಿಯರು ಮಾಡಿರುವಂಥದ್ದು ಹೀಗೆ ಏನೋ ಸುಮ್ಮನೆ ಮಾಡಿದ್ದಾರೆ ಅಂತಲ್ಲ, ಅದಕ್ಕೊಂದು ಅರ್ಥ ಇದೆ. ಹಾಗಾಗಿ ಆ ಒಂದು ನಮಗೆಲ್ಲ ಜೀವರಕ್ಷಕ ಆಗಿರುವಂಥ ತುಂಗೆಗೆ ನಮ್ಮ ಭಕ್ತಿ ಸಮರ್ಪಣೆ ಮಾಡಬೇಕಾದಂಥದ್ದು ಕೂಡ ಇದರ ಒಂದು ಸದುದ್ದೇಶ ಇದರಲ್ಲಿ ಅಡಗಿದೆ. ಹಾಗಾಗಿ ನಾವೆಲ್ಲರೂ ಕೂಡ ಭಕ್ತಿಯಿಂದ ತುಂಗೆಯನ್ನು ನಾವು ಆರಾಧನೆ ಮಾಡಿದ್ದೇವೆ. ಬಾಗಿನ ಸಮರ್ಪಣೆ ಮಾಡಿ ಶಾಂತವಾಗಿರಮ್ಮ ನೀನು ಅಂಥೇಳಿ ಕೇಳ್ಕೊಳ್ಳೋಂಥ ಕೆಲಸನೂ ಕೂಡ ನಾವು ಮಾಡಿದ್ದೇವೆ. ಎಲ್ಲರಿಗೂ ಬೇಕಾಗಿರುವಂಥ ನೀನು ಎಲ್ಲರಿಗೂ ಸರ್ವಸ್ಪರ್ಶಿಯಾಗಿ ಇವತ್ತಿನ ದಿವಸ ಎಲ್ಲರ ಜೀವನವನ್ನು ಹಸನು ಮಾಡುವಂಥ ಕೆಲಸವನ್ನು, ರೈತರ ಜೀವನವನ್ನು ಹಸನ ಮಾಡುವಂಥ ಕೆಲಸವನ್ನು, ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ ಅಂಥೇಳಿ ಯೋಚನೆ ಮಾಡುವಂಥ ಈ ಸಂದರ್ಭದಲ್ಲಿ ನಿನ್ನನ್ನು ನೆನಪು ಮಾಡ್ಕೊಳ್ಳೋದು ಆದರೆ ತಪ್ಪಾಗತ್ತೆ ಅಂಥೇಳಿ ಇವತ್ತು ನಾವೆಲ್ಲರೂ ಕೂಡ ಒಟ್ಟಾಗಿ ನಮ್ಮ ನಗರದ ಅಧ್ಯಕ್ಷರಾದಂಥ ಮೋಹನ್ ರೆಡ್ಡಿ ಅವರು, ನಾಗರಾಜ್ ಅವರು, ಸನ್ಮಾನ್ಯ ನಮ್ಮೆಲ್ಲ ನಾಯಕರಾದಂಥ ಗಿರೀಶ್ ಪಟೇಲ್ ಅವರು, ಜಗದೀಶ್ ಅವರು, ಪ್ರಭಾಕರ್ ಅವರು, ಜನರಲ್ ಸೆಕ್ರೆಟರಿಗಳೆಲ್ಲರೂ ಕೂಡ ಒಟ್ಟಿಗೆ ಸೇರಿ, ಎಲ್ಲ ಪದಾಧಿಕಾರಿಗಳು, ಮಹಿಳೆಯರೆಲ್ಲ ಒಟ್ಟಿಗೆ ಸೇರಿ, ತಾಯಂದ್ರೆಲ್ಲ ಸೇರಿ ಈ ಪೂಜೆಯನ್ನು ಅತ್ಯಂತ ಸಂತೋಷದಿಂದ ನಾವು ಮಾಡಿದ್ದೇವೆ. ಸಮೃದ್ಧಿಯಾಗಿ ಈ ಬಾರಿ ಬೆಳೆಗೆ ಬೇಕಾಗಿರುವಂಥ ಶಕ್ತಿಯನ್ನು ತುಂಗೆ ಕೊಡ್ತಾಳೆ ಅನ್ನೋಂಥ ವಿಶ್ವಾಸದಿಂದ ಇವತ್ತು ತುಂಬ ವಿಶೇಷವಾದಂಥ ರೀತಿಯಲ್ಲಿ ಅರ್ಚನೆ ನಾವು ಮಾಡಿದ್ದೇವೆ. ಹಾಗಾಗಿ ತುಂಗೆ ನಮ್ಮ ಜೀವನಾಡಿ, ನಮ್ಮೆಲ್ಲರ ಜೀವರಕ್ಷಕರು. ಹಾಗಾಗಿ ಆ ಜೀವರಕ್ಷಕರನ್ನು ಕಾಪಾಡಬೇಕನ್ನೋ ಜವಾಬ್ದಾರಿ, ಆ ಕೆಲಸವನ್ನು ಮುಂದಿಗೆ ಮಾಡಬೇಕು ಅಂತೇಳಿ ಈಗಾಗಲೇ ಯೋಚನೆಗಳು ನಡೀತಾ ಇದೆ. ತುಂಗೆಯ ಶುದ್ಧೀಕರಣಕ್ಕೆ ಬೇಕಾಗಿರುವಂಥ ಎಲ್ಲ ಸಂಗತಿಗಳು ಈಗಾಗಲೇ ನಡೆದಿದೆ. ಇನ್ನೊಂದಷ್ಟು ಆಗಬೇಕಾಗಿರುವಂಥದ್ದು ತುಂಬ ಇದೆ. Shivamogga ನಗರ ವ್ಯಾಪ್ತಿಯಲ್ಲಿ ಮಾಡುವಂಥ ಕೆಲಸವನ್ನು ನಾವು ಮಾಡಿದ್ದೇವೆ. ಉಳಿದಂತೆ ಬೇರೆ ಕಡೆಯಿಂದ, ಯಾಕೆ ತುಂಗೆ ಇಲ್ಲಿ ಮಾತ್ರ ಹುಟ್ಟಿ ಇಲ್ಲೇ ಹರಿತಾ ಇರೋದಲ್ಲ, ಶೃಂಗೇರಿಯಲ್ಲಿ ಹುಟ್ಟಿ ಇವತ್ತಿನ ದಿವಸ ಈ ಕಡೆಗೆ ಬಂದಿರುವಂಥದ್ದು ಇಲ್ಲಿಂದ ಮುಂದಕ್ಕೆ ಹೋಗ್ತಾಳೆ. ಹಾಗಾಗಿ ನಾವು ಕಳಿಸ್ಕೊಡ್ಬೇಕಾದ್ರೆ ಅತ್ಯಂತ ಶುದ್ಧವಾದಂಥ ತುಂಗೆಯನ್ನು ಕಳಿಸ್ಕೊಡ್ಬೇಕು. ಆ ದಿಕ್ಕಲ್ಲಿ ಯೋಚನೆ ಈಗಾಗಲೇ ನಡೆದಿದೆ. ನಾವೆಲ್ಲರೂ ಕೂಡ ಒಟ್ಟಾಗಿ ಸೇರಿ ಒಟ್ಟಾಗಿ ಆಲೋಚನೆಯನ್ನು ಮಾಡಿ ತುಂಗೆಯ ಶುದ್ಧೀಕರಣ ಕಾರ್ಯವನ್ನು ನಾವು ಮಾಡ್ತಾ ಇದ್ದೇವೆ ಅನ್ನೋಂಥ ಮಾತನ್ನು ಈ ಸಂದರ್ಭ ಹೇಳ್ತಾ ಎಲ್ಲರಿಗೂ ಶುಭವಾಗಲಿ ಅಂಥೇಳಿ ಈ ಸಂದರ್ಭ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಸರ್, ನಟ ಅನಿರುದ್ಧ ಅವರು ನಿಮ್ಮನ್ನು
ನಟ ಅನಿರುದ್ಧವರು ನಮ್ಮನ್ನು ಭೇಟಿ ಮಾಡಿದರು. ಅವರು ಕೂಡ ತುಂಗಭದ್ರಾ ಉಳಿಸಿ ಅಂಥೇಳಿ ಯೋಚನೆ ಮಾಡಬೇಕು ಅಂಥೇಳಿ ಅವ್ರದ್ದೊಂದು ಪರಿಕಲ್ಪನೆ ಇಟ್ಕೊಂಡು ಹೊರಟಿದ್ದಾರೆ. ಒಳ್ಳೆ ಕಾರ್ಯ ಮಾಡಿ ಅಂತ ಹೇಳಿ ನಾವು ಕೂಡ ಹೇಳಿದ್ದೇವೆ, ನಿಮ್ಮ ಜೊತೆಗೆ ಇರ್ತೇವೆ ಅನ್ನೋ ಮಾತನ್ನು ಹೇಳಿದ್ದೇವೆ. ಅವರು ಬಂದಂಥ ಸಂದರ್ಭದಲ್ಲಿ ಅವರು ನೋಡಿದಾಗ ಈ ತುಂಗೆ ಹಸಿರಿನ ಹೊದಿಕೆ ಹಾಸಿದಂತೆ ಇತ್ತು. ಅಂದರೆ ತುಂಗೆಯ ನದಿಯ ನೀರಿನ ಮೇಲೆ ನಮ್ದು ಯಾವಾಗಲೂ ಕೂಡ ಒಂದು ಪ್ರತಿ ವರ್ಷ ಒಂದು ಅಂತರ್ಗಂಗೆ ಬರುತ್ತೆ. ಅಂತರ್ಗಂಗೆ ಪೂರ್ತಿ ಒಂದು ಜಮಖಾನ ಹಾಸದ ರೀತಿಯಲ್ಲೇ ಇರುತ್ತೆ. ಆದರೆ ಅವತ್ತು ಅವರು ಅದನ್ನು ನೋಡಿದ್ರು. ಅದಕ್ಕಿಂತ 15 ದಿನ ಮುಂಚೆ ನಮ್ಮನೆಗೆ ಬಂದಾಗ ಹೇಳಿದೆ, ಭಾಳ ಮುಂಚೆ ತೆಗೆದಿದ್ದೀರಿ ಅಂತ ಅನಿಸುತ್ತೆ ಇದು, ಪ್ರತಿ ವರ್ಷ ಇದು ಹೀಗಿರುತ್ತೆ, ಪ್ರಕೃತಿಯ ಒಂದು ವ್ಯವಸ್ಥೆ ಇದು. ಹಾಗಾಗಿ ಆ ಅಂತರ್ಗಂಗೆ ಇವತ್ತು ನೀವು ನೋಡ್ಲಿಕ್ಕೆ ಸಿಗೋದಿಲ್ಲ Tunga ನದಿಯಲ್ಲಿ ಅಂತ ಹೇಳಿದಾಗ ಖಂಡಿತನ ಅಂತ ಕೇಳಿದ್ರು ಅವರು. ಈಗ ಹೋಗಿ ನೋಡ್ಕೊಂಡು ಹೋಗ್ಬಿಡಿ ಅಂತ ಹೇಳಿದ್ರು. ಅಂದರೆ ಎಲ್ಲೋ ಒಂದು ಕಡೆಗೆ ಆ ಥರದ ಸಂದರ್ಭಗಳೊಳಗೆ ಎಲ್ರಿಗೂ ಅನಿಸುತ್ತೆ ನಮಗೆ ತುಂಗೆ ಚೆನ್ನಾಗಿರಬೇಕು, ಶುದ್ಧೀಕರಣ ಮಾಡಬೇಕು. ಸೊ ಹಾಗಾಗಿ ಅವರು ತುಂಗಭದ್ರ ಉಳಿಸಿ ಆಂದೋಲನಕ್ಕೆ ಒಂದು ಶಕ್ತಿ ಕೊಡಬೇಕು ಅಂತ ಯೋಚನೆ ಮಾಡಿದಾಗ ಸಂಪೂರ್ಣವಾದಂಥ ಸಹಕಾರವನ್ನು ಕೊಡ್ತೇವೆ ಅನ್ನೋಂಥ ಮಾತನ್ನು ಈಗಾಗಲೇ ಹೇಳಿದ್ದೇವೆ. ಅವರ ಯೋಚನೆಗಳಿಗೆ, ಯೋಜನೆಗಳಿಗೆ ನಾವು ಕೈ ಜೋಡಿಸುವಂಥ ಕೆಲಸ ಮಾಡ್ತೇವೆ. ಆದರೆ ನಮ್ಮದೇ ಆದಂಥ ರೀತಿಯೊಳಗಡೆ ಅನೇಕ ಯೋಜನೆಗಳಿಗಾಗಲೇ ಸಿದ್ಧ ಆಗಿರುವಂಥ ಈ ಸಂದರ್ಭದಲ್ಲಿ, ಕಾರ್ಯರೂಪಕ್ಕೆ ಬಂದಿರುವಂಥ ಈ ಸಂದರ್ಭದಲ್ಲಿ ಅದನ್ನು ಅವ್ರ ಗಮನಕ್ಕೆ ತರುವಂಥ ಪ್ರಯತ್ನವನ್ನು ಮಾಡಿದ್ದೇವೆ. ಒಟ್ಟಾರೆಯಾಗಿ ತುಂಗಭದ್ರಾ ಉಳಿಸಿ ಅನ್ನೋಂಥ ಹೋರಾಟ ಏನಿದೆ, ಆ ಒಂದು ಕಾಲ್ನಡಿಗೆ ಜಾಥಾ ಶೃಂಗೇರಿಯಿಂದ.